ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಹಾಗೆಯೇ ವಿಡಿಯೋ ಹಾಕಿ 5 ಡೇಸ್ ಆಯಿತು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಮಗಳ ಬರ್ತಡೇ ಇತ್ತು, ಸೆಲೆಬ್ರೇಷನ್ನು, ಪ್ರಿಪ್ರೇಷನ್ಸು, ಮನೆ ಕ್ಲೀನಿಂಗು, ಅದು ಇದು ಸ್ವಲ್ಪ ಕೆಲಸ ಇತ್ತು. ಆದ್ದರಿಂದ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅದರಲ್ಲೂ ಬೇರೆ ಸ್ವಲ್ಪ ಹೆಲ್ತ್ ಇಶ್ಯೂ ಸಹ ಇತ್ತು ಅಂತಲೇ ಹೇಳ್ಬೋದು. ಆ ಒಂದು ಕಾರಣದಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಸೊ ಹೀಗೆಲ್ಲ ಒಂದು ಸ್ವಲ್ಪ ಕೆಲಸನ ಕಡಿಮೆ ಆಯಿತು, ಹೆಲ್ತ್ ಸ್ವಲ್ಪ ಸರಿ ಹೋಯಿತು. ಹಾಗೆಯೇ ವೀಡಿಯೋಸ್ ಹಾಕೋಣ, ತುಂಬ ದಿವಸ ಡಿಲೇ ಮಾಡೋದು ಬೇಡ ಅಂತ ಎಡಿಟ್ ಮಾಡ್ಕೋತಾ ಇದ್ದೀನಿ. ಇದು ಬಂದು ಗಣೇಶ, ಊರಲ್ಲಿ ಗಣೇಶ ಬಿಟ್ಟಿದ್ದ ದಿವಸ ತಗೊಂಡಿದ್ದಂಥ ಕ್ಲಿಪ್ಪಿಂಗ್ಸು. ಸೊ ಊರಲ್ಲಿ ಗಣೇಶ ತುಂಬಾ ಚೆನ್ನಾಗಿತ್ತು. ಅಂದರೆ ಗಣೇಶ ಇಡೋದಕ್ಕಿಂತ ಬಿಡೋ ಟೈಮಲ್ಲಿ ನೋಡಲಿಕ್ಕೇ ಒಂಥರ ಫುಲ್ಲು ಜೋಶು ಅಂತಲೇ ಹೇಳ್ಬೋದು. ಇದು ಬಂದು ಕುಚಿಕ್ಕು ಕುಚಿಕ್ಕು ಸಾಂಗ್ ಹಾಕಿದ್ರು, ಈ ಹುಡುಗರೆಲ್ಲ ಕುಣಿತಿದ್ರು. ಮ್ಯೂಸಿಕ್ ಇದ್ದಿದ್ರೆ ನಿಮಗೂ ಒಂಥರ ಸಖತ್ ಅನ್ನಿಸ್ತಾ ಇತ್ತು. ಬಟ್ ಮ್ಯೂಸಿಕ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ, ಆ ಒಂದು ಕಾರಣಕ್ಕೋಸ್ಕರ ವಿತೌಟ್ ಮ್ಯೂಸಿಕ್ಕು ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ, ನೋಡೋಕ್ಕೆ ಒಂಥರ ಖುಷಿ ನನಗೆ. ವಾಯ್ಸ್ ಓವರ್ ಕೊಡ್ತಾ ಇರ್ಬೇಕಾದ್ರೆ ಅದೆಲ್ಲ ನನಗೊಂಥರ ನೆನಪಾಗ್ತಾಯಿದೆ, ಅಷ್ಟೊಂದು ಚೆನ್ನಾಗಿತ್ತು. ಅಂದರೆ ಗಣೇಶ ಬಿಡೋ ಟೈಮಲ್ಲಿ ಡ್ಯಾನ್ಸ್ಗಳಾಡೋದು, ಸಾಂಗ್ಸು ಅದೆಲ್ಲ ನೋಡೋಕ್ಕೆ ಒಂಥರ ಚೆಂದ ಅಲ್ಲ. ಅದಾದಮೇಲೆ ಇದು ಬಂದು ಅಂದರೆ ಗಣೇಶ ಇಟ್ಟಿದ್ದಂತ ಲಾಸ್ಟ್ ಅಂದರೆ ಸ್ವಲ್ಪ ದೂರದಿಂದ ತೊಗೊಂಡಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಒಂದು ಸ್ವಲ್ಪ ಹತ್ತಿರದಿಂದ ತೊಗೊಂಡಿದ್ದಕ್ಕೆ ಅಷ್ಟೊಂದು ಕ್ಲಾರಿಟಿ ಕ್ಲಿಯರ್ ಇಲ್ಲ. ಇದು ನೋಡಿ, ನನ್ನ ಮಗಳು ಕುಂಡು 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 ಸಾಕಾಗೋಗ್ಬಿಟ್ಟೈತೆ. ಆದ್ರೂ ಅವಳಿಗೊಂಚೂರು ಸ್ವಲ್ಪ ಜ್ವರ ಇತ್ತು, ಆದ್ರೂ ಅದು ಕುಣ್ದಿರೋದು ನೋಡಿ ಹೆಂಗೆ ಕುಣ್ದಿದೆ ಅಂದರೆ, ರೋಡಲ್ಲಿ ಪಬ್ಲಿಕ್ಕಲ್ಲಿ ಕುಣ್ದಿರೋದು ಹೆಂಗೆ ಕುಣ್ದಿದ್ದಾಳೆ ನೋಡಿ ಅಷ್ಟು ಜನದ ಮುಂದೆನೂ ಒಂಥರ ನೋಡೋಕ್ಕೆಲ್ಲ ಚೆನ್ನಾಗಿ ಅನ್ನಿಸ್ತಿತ್ತು. ಸೊ ಅದಾದಮೇಲೆ ಗಣೇಶ ಬಿಟ್ಟಿದ್ದೆಲ್ಲ ಆದಮೇಲೆ ಅದೆಲ್ಲ ನೋಡಿಕೊಂಡು ಮನೆಗೆ ಬಂದೆ. ಅಮ್ಮು ಬರ್ತಡೇ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಒಂದು 10 ಓ ಕ್ಲಾಕ್ ಆಗಿತ್ತು ನಾನು ಕ್ಲೀನ್ ಮಾಡ್ತಾ ಇರಬೇಕಾದ್ರೆ. ಅಂಥವ್ರಿಗೂ ಇವಳು ನಿದ್ದೆನೇ ಹೋಗಿರಲಿಲ್ಲ. ನಮ್ಮ ಮನೆಯವ್ರು ಬೇರೆ DJ ಅವರೇ ಹಾಕಿದ್ದಿದ್ದು, ಸೌಂಡ್ಸ್ ಹಾಕಿದ್ರಲ್ಲ, ಅವ್ರು ಬರೋದು ಲೇಟ್ ಆಗುತ್ತೆ ಅಂತಂದ್ಬಿಟ್ಟು 2 ಗಂಟೆ ಏನೋ ನೈಟ್ ಆಯಿತು. ಬರೋದು ಲೇಟ್ ಆಗುತ್ತೆ, ಇನ್ನೇನು ಮಲ್ಕೊಂಡು ಫೋನ್ ನೋಡೋ ಬದಲು ಮನೆ ಕ್ಲೀನಾದರೂ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅಂದರೆ ಎಲ್ತ್ ಇಶ್ಯೂ ಅಂದರೆ ಮೊನ್ನೆ ಆಗಿತ್ತಲ್ಲ ಆ ಥರ ಆಗಿರಲಿಲ್ಲ, ತಲೆನೋವು ಮತ್ತು ಸುಸ್ತು ಕಾಣಿಸ್ಕೊತಾ ಇತ್ತು ಅಷ್ಟೇ. ಅದಕ್ಕೋಸ್ಕರ ಅಂದರೆ ನೈಟೆಲ್ಲ ಇಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡ್ನಲ್ಲ, ಇನ್ನೇನು ಕೆಲಸ ಇರುತ್ತೆ ಬಿಡು, ಒಂದು ಸ್ವಲ್ಪ ಕೆಲಸ ಇದೆ ನಾಳೆ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದಿದ್ದು. ನಾನು ಅಂದ್ಕೊಂಡಿದ್ದೆ ಒಂದು, ಬಟ್ ಆಗಿದ್ದೆ ಒಂದು. ಏನಪ್ಪ ಅಂತಂದರೆ ನೈಟೇ ಇದೆಲ್ಲ ಕ್ಲೀನ್ ಮಾಡಿ ಮಲ್ಗೋಣ ಅಂತೋದೆ ವಿಪರೀತ ತಲೆನೋವು ಸ್ಟಾರ್ಟ್ ಆಗಿಬಿಡ್ತು ನೈಟೇ. ಎಷ್ಟು ತಲೆನೋವು ಅಂದರೆ ಫಸ್ಟ್ ಟೈಮ್ ಏನೋ ಇಷ್ಟು ತಲೆನೋವು ಬಂದಿದ್ದಿದ್ದು ನನಗೆ. ತಲೆ ಹಿಂಗೆ ಎತ್ತೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ತಲೆನೋವು ಬಂದಿತ್ತು. ಯಾಕೋ ಏನೋ ಫೋನ್ ಬೇರೆ ಜಾಸ್ತಿ ನೋಡ್ತೀನಲ್ಲ, ಅದು ಬೇರೆ ನಿದ್ದೆ ಬೇರೆ ಕೆಡ್ತಾ ಇದ್ದೀನಿ ಇತ್ತೀಚೆಗೆ. ಅದಕ್ಕೋಸ್ಕರ ಏನಾದರೂ ತಲೆನೋವು ಇರ್ಬೋದಾ ಅಂತಂದ್ಬಿಟ್ಟು ಒಂದು ಟ್ಯಾಬ್ಲೆಟ್ ತೊಗೊಂಡು ಹಾಕ್ಕೊಂಡೆ. ಬಟ್ ಮಲ್ಕೊಂಡಿದ್ರೆ ಸರಿ ಹೋಗುತ್ತೆ ಬಿಡು ಅಂದ್ಕೊಂಡು ಮಲ್ಕೊಂಡಿದ್ದೆ. ಬಟ್ ಬೆಳಗ್ಗೆ ಆದ್ರೂ ತಲೆ ನೋವ್ತಾನೆ ಇತ್ತು, ಏಳೋದಕ್ಕೆ ಆಗಲಿಲ್ಲ, ಅಷ್ಟು ತಲೆನೋವು ಸುಸ್ತು ಆ ಥರ ಆಗ್ಬಿಡ್ತು. ಆವತ್ತು ಫುಲ್ ಡೇ ನಾನು ಏನು ಮಾಡ್ಕೊಳ್ಳೋಕ್ಕೂ ಆಗಲಿಲ್ವಾ ಮಂಗಳವಾರ. ಮತ್ತೆ ಫೋನ್ ಮಾಡಿ ಅಪ್ಪ ಫೋನ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಬಾ ಅಮ್ಮ ಅಂತಂದರು. ಸರಿ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತಂದ್ಬಿಟ್ಟು ನಾನು ಹೋದೆ. ಮಂಗಳವಾರನೂ ಕೆಲಸ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಬುಧವಾರ ಅಲ್ಲಿ ಇಲ್ಲಿ ದೇವನಹಳ್ಳಿ ಬಟ್ಟೆ ಪರ್ಚೇಸಿಂಗು ಅದು ಇದು ಶಾಪಿಂಗು ಅದು ಇದು ಇದ್ದೇ ಇರುತ್ತಲ್ಲ, ಆದ್ದರಿಂದ ಅದು ಬುಧವಾರ ಮುಗಿಸ್ಕೊಂಡೆ. ಬುಧವಾರನೂ ಕೆಲಸ ಆಗಲಿಲ್ಲ ಹೇಳಬೇಕು ಅಂದರೆ. ಬುಧವಾರ ನೈಟೆಲ್ಲ ಎಷ್ಟು 3 ಗಂಟೆವರೆಗೂ ಇದ್ದಿದ್ದೆ. ಬಟ್ ಅವತ್ತೂ ಕೆಲಸ ಆಗಲಿಲ್ಲ. ಬುಧವಾರನೇ ಅಕ್ಕವರೆಲ್ಲ ಬಂದಿದ್ದರು, ಅಕ್ಕನ ಮಕ್ಕಳು ಬಂದಿದ್ದರು. ಅವತ್ತು ಸಹ ಕೆಲಸನೇ ಆಗಲಿಲ್ಲ ಅವತ್ತೂ. ಸ್ವಲ್ಪ ಏನೋ ಗಣೇಶ ಬಿಡಬೇಕಾದ್ರೆ ಸ್ವಲ್ಪ ಗಲಾಟೆ ಮಾಡಿಕೊಂಡ್ರು. ಈಚೆ ಏನೋ ಮನೆ ಮುಂದೆನೇ ನಡೀತಿದ್ದಂಥದ್ದು ಏನೋ ಗಲಾಟೆ. ಇಲ್ಲ ಹೊರಗಡೆ ನೋಡಿದ್ರೆ ಜೋರು ಜೋರಾಗಿ ಗಲಾಟೆ ಮಾಡ್ಕೊತಾ ಇದ್ದಾರೆ. ನನಗೆ ನೋಡಿದ್ರೆ ಕೆಲಸನೇ ಆಗಿಲ್ಲ. ಎರಡು ಕಡೆ ಮನಸ್ಸಾಗ್ಬಿಟ್ಟಿತ್ತು. ಇತ್ತ ಈ ಕೆಲಸ ಇತ್ತ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಹತ್ತು ಕಡೆ ಹೋಗಿ ನೋಡೋದಕ್ಕೂ ಆಗ್ತಾಯಿಲ್ಲ. ಪೊಲೀಸ್ ಜೀಪೆಲ್ಲ ಬಂದಿತ್ತಲ್ಲ, ಏನೋ ಇತ್ತು ಅಂದ್ಕೊಂಡು ಅಲ್ಲಿ ನೋಡ್ಕೊಂಡಿದ್ವಿ. ಅಲ್ಲೇ ಆಗ್ಬಿಡ್ತು. 11 ಗಂಟೆ ಆಗಿತ್ತು. ಗಣೇಶ ಹತ್ತು ಕಡೆ ಒಂಚೂರು ಮುಂದಕ್ಕೆ ಮೂವ್ ಆಗೋದಕ್ಕೆ 11 ಗಂಟೆ ಆಯಿತು. 11 ಗಂಟೆಯಿಂದ 3 ಗಂಟೆವರೆಗೂ ಮಾಡಿಕೊಂಡೆ ನನ್ನ ಕೆಲಸ. ಹೂವು ಎಲ್ಲ ಇತ್ತಲ್ಲ, ಅಕ್ಕ ಎಲ್ಲ ಬಂದಿದ್ಲು ಅಂತಂದ್ಬಿಟ್ಟು ಇಬ್ಬರು ಸೇರಿಕೊಂಡು ಹೂವು ಎಲ್ಲ ಒಂಚೂರು ಕಟ್ಕೊಂಡು ಒಂದು ಆಲ್ಮೋಸ್ಟ್ ಆಲ್ ಒಂದು 60% ಅಷ್ಟು ಕೆಲಸ ಮುಗಿಸ್ಕೊಂಡ್ವಿ ಅಷ್ಟೇ. ಆಲ್ಮೋಸ್ಟ್ ಅಲ್ಲಿ ಹೇಳಬೇಕು ಅಂತಂದರೆ ಗುರುವಾರ ಮಧ್ಯಾಹ್ನಕ್ಕೆಲ್ಲ ಕೆಲಸ ಮುಗೀತು. ಕೆಲಸ ಎಲ್ಲ ಗುರುವಾರ ಮಧ್ಯಾಹ್ನಕ್ಕೆ ಮುಗಿಸ್ಕೊಂಡು ನಾನು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದಂಥದ್ದು. ಅಮ್ಮೋದು ಪಾರ್ಕಿಂಗ್ ಪ್ಲೇಸು ಗಾಡಿಗಳದ್ದು. ಯಾಕಮ್ಮ ರೋಜಿ ಬೋಡಿ ಆಗೋಗಿದೆಯಲ್ಲೇ, ಬೋಡಿ ಆಗೋಗಿದೆಯಾ? ಅಯ್ ಬೋಡಿ ಬೋಡಿ. ಅದೊಂದೇ ಬ್ಯಾಲೆನ್ಸ್ ಇರೋದು ಬಮ್ಮ.
ಅವಳು ಕುತ್ಕೊಂತಾಳೆ, ಹೋಗಿ ನೀನು ಮನೆಗಮ್ಮ, ಮನೆಗ ಎಲ್ಲರ ಮನೆಗೂ ನಿನ್ನಂಥವ್ರು ಒಬ್ಬೊಬ್ರು ಇದ್ಬಿಟ್ರೆ ಮನೆ ಉದ್ಧಾರ. ಹಾಂ, ನನಗೆ ಗೊತ್ತಿಲ್ಲ. ಏರ್ ಕ್ಲಿಪ್ ಇನ್ನೊಂದು ಏನಾಯ್ತು? ಏನಾಯ್ತು? ಏನು ಬೇಕು ಇವಾಗ ನಿಂಕ ರೋಜಿಕಾ? ಅದರಲ್ಲಿ ಪಾನ್ ಐತಾ? Black colour pan, black colour PAN ಐತೆ ನೋಡು.
ಇಲ್ಲ ಇಲ್ಲ ಮಮ್ಮಿ.
ಹಾಂ.
ಇಲ್ಲ.
ಏನಾಯಿತು?
ಕಾಯಿ.
ಖಾಲಿ.
ಕಾಪಲ್ಲಿ ಇಲ್ಲ ಕಾಪು ಇಲ್ಲ ಕಾಪು.
ಏನು ಮಗ್ನೆ?
ಇದು ಹಾಕೋದಿಲ್ಲ.
ಏನದು?
ಇದು ಹಾಕೋದು ಕೊಟ್ಟಿಲ್ಲ.
ಸೂಜಿ ಕುಚ್ಚೋದಾ?
ಹಾ.
ಇದಾ? ಹ್ಞೂ, ಅದೇನಾ?
ಇದೆ.
ಹಂಗಾಕದು? ಯಾರಿಗೆ ಕೊಡ್ತಿ ಸೂಜಿ?
ಇಲ್ಲ, ನಂಗೆ ಬೇಡ. ಪಾಪು ಕೊಡ್ತೀನಿ.
ಪೇಷಂಟ್ ಅವರು?
ಹ್ಞೂ.
ಪೇಷಂಟ್ಗೆ ತಲೆ ಇಲ್ಲಲ್ಲ ಮಗನೇ. ಎಲ್ಲ ಎತ್ಕೊಂಬ ನೋಡೋಣ ಪೇಷಂಟ್, ನಂಗೆ ನೋಡೋಣ ಬಾ.
ಇಲ್ಲ.
ಪೇಷಂಟ್ ತಲೆನೇ ಇಲ್ಲ, ತಲೆ ಇಲ್ದಿದ್ದ ಪೇಷಂಟು.
ಈ ಕಡೆ ಕೊಡ್ತೀನಿ.
ಏನಾಗಿತ್ತಮ್ಮ ರೋಜಿಕ ಪಾಪ? ಏನಾಗೈತಂತೆ? ಏನಾಗೈತೆ ರೋಜಿಕ?
ಡಾಕ್ಟ್ರಿಗೆ ಗೊತ್ತಿಲ್ಲ, ಡಾಕ್ಟ್ರಿಗೆ ಗೊತ್ತಿಲ್ಲ ಏನಾಗೈತೆ ಅಂತ. ಓ, ಇವಾಗ ಟೀಚರಾ?
ಇವಾಗ ಟೀಚರ್.
ಡಾಕ್ಟ್ರ್ ಆಗೋಯ್ತಾ? ಹಾಂ ಮಗ್ನೆ, ಡಾಕ್ಟ್ರ್ ಆಗೋಯ್ತಾ? ಇವಾಗ ಟೀಚರ. ನಾನು ನೋಡ್ಕೋಬೇಕಾದ್ರೆ ಕೆಳಗಡೆನೇ ಆಟ ಆಡ್ಕೋತಾಳೆ. ಅವರಪ್ಪ ಜೊತೆಲಿದ್ದರು ಅಂದರೆ ಈ ಥರ ಚೇಷ್ಟೆಗಳು ಮಾಡೋದು ಜಾಸ್ತಿ, ಮೇಲೆ ಹತ್ತೋದು, ಈ ಥರ ಎಲ್ಲ ಆಡೋದು. ಕಿಟಕಿಯಲ್ಲೂ ಹತ್ತಿ ಡ್ಯಾನ್ಸ್ ಆಡ್ತಾ ಇದ್ದಾಳಂದರೆ ಇನ್ನೆಷ್ಟು ಮಾತ್ರ ಇವಳಿಗೆ ಡ್ಯಾನ್ಸ್ ಹುಚ್ಚಿರ್ಬೋದು, ನೀವೇ ಗೆಸ್ ಮಾಡಿ. ಇದಾದಮೇಲೆ ನೆಕ್ಸ್ಟ್ ನೈಟ್ 2 ಗಂಟೆ ಆದರೂ ಅವಳು ನಿದ್ದೆನೇ ಮಾಡಲಿಲ್ಲ. 2 ಗಂಟೆವರೆಗೂ ವೆಯ್ಟ್ ಮಾಡ್ಕೊಂಡು ನಾನು ಫೋನ್ ಎಡಿಟ್ ಮಾಡ್ಕೊಂಡಿದ್ನಲ್ಲ, ಅವಳು ಸಹ ನನ್ನ ಜೊತೆಗೆ ಇದ್ದೇ ಇದ್ಲು, ಅವರಪ್ಪ ಬರೋವರೆಗೂ ಇದ್ದೇ ಇದ್ಲು. ಅದಾದಮೇಲೆ ಮಂಗಳವಾರದ್ದು ಇದು ವ್ಲಾಗು. ಅಂದರೆ ಬೆಳಗ್ಗೆನೇ ಇದ್ದು ಸಿಂಪಲ್ಲಾಗಿ ಮನೇಲಿ ಒಂಚೂರು ಹೂವು ಎಲ್ಲ ತೆಗೆದು ಫ್ರೆಶ್ ಹೂವು ಒಂದೆರಡು ಇಟ್ಟು ಪೂಜೆ ಮಾಡಿಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಹೇಳಿದ್ನಲ್ಲ, ದೇವಸ್ಥಾನಕ್ಕೆ ಹೋಗಬೇಕು ಅಂತಂದ್ಬಿಟ್ಟು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಅಂದರೆ ತಾತ ಬರಲಿಲ್ಲ, ಮಾವ ಬರಲಿಲ್ಲ ಊಟಕ್ಕೆ. ಇನ್ನು ನಾವು ಹೋದ್ಮೇಲೆ ಮನೆ ಹತ್ರ ಬಂದು ಬಾಗಿಲು ನೋಡ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಅವ್ರಿಗೂ ಸಹ ಊಟ ಎತ್ಕೊಂಡು ಹಂಗೆ ಹೊರಟಿದ್ದೀನಿ. ತೋಟದ ಹತ್ರ ಹೋಗಿ ಅವ್ರಿಗೊಂಚೂರು ಊಟ ಕೊಟ್ಬಿಟ್ಟು ಹಂಗೇನೆ ಹೋಗೋಣ ಅಂತಂದ್ಬಿಟ್ಟು ಇವ್ರಿಗೆ ನಮ್ಮ ಮನೆಯವ್ರಿಗೆ ಫೋನ್ ಮೇಲೆ ಫೋನು, ಎಲ್ಲ ಸೌಂಡ್ ಬಾಕ್ಸ್ ಹಾಕಿದ್ದಾರೆ, ಅಲ್ಲಿ ಆಪ್ರೇಟ್ರ್ ಇರಲೇಬೇಕಲ್ವ, ಅದಕ್ಕೋಸ್ಕರ ಹಣ ಏನು ಫಂಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಬೇಗ ಬನ್ನಿ ಬೇಗ ಬನ್ನಿ ಅಂತ ಫೋನ್ ಮೇಲೆ ಫೋನ್ ಮಾಡ್ತಿದ್ರು. ಸರಿ, ಇನ್ನು ಇವರು ಬಿಡೋದಕ್ಕಂತೂ ಆಗಲ್ಲ, ನಾನೇ ಹೋಗೋಣ ಅಂತಂದ್ಬಿಟ್ಟು ದೇವನಹಳ್ಳಿಗೆ ಬಿಡಿಸ್ಕೊಂಡೆ. ಅಲ್ಲಿ ನಮ್ಮ ಅಕ್ಕ ಬಂದಿದ್ಲು. ನಮ್ಮಕ್ಕ, ನಾನು, ನಮ್ಮ ಮಾವ, ಅಪ್ಪ, ಅಮ್ಮ ಇಷ್ಟು ಜನ ಹೋಗಿದ್ದಿದ್ದಂಥ ದೇವಸ್ಥಾನಕ್ಕೆ. ಅದೇ ಹೂವು ಎಲ್ಲ ಕೊಡುತ್ತೆ ಅಲ್ಲಿ ದೇವರು. ಹೂವು ಅಂದರೆ ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಕೂತ್ಕೊಂಡ್ರೆ, ಅದ್ರ ಬಗ್ಗೆ ಏನಾದರೂ ಕೇಳ್ಕೊಂಡು ಕೂತ್ಕೊಂಡ್ರೆ ಹೂವು ಕೊಡೋ ಅಂಥದ್ದಿದ್ರೆ ಹೂವು ಕೊಡುತ್ತೆ. ಅಂದರೆ ಆಗೋ ಥರ ಇದ್ದರೆ ಬಲಗಡೆ ಕೊಡುತ್ತೆ, ಇಲ್ಲಾಂದರೆ ಎಡಗಡೆ ಕೊಡೋ ಅಂಥದ್ದು. ಮತ್ತು ಮೈ ತುಂಬುತ್ತೆ ಅಲ್ಲಿ, ಹಂಗೇನೆ ಮೈ ತುಂಬಿ ಏನು ಅಂದರೆ ಏನಾದರೂ ಪ್ರಾಬ್ಲಮ್ಸ್ ಇದ್ರೂ ಸಹ ನಾವು ಕೇಳ್ಕೊಬೋದು. ಅಂದರೆ ಈಗ ಏನಾದರೂ ಅಂದ್ರೆ ಹರಕೆ ಹೊತ್ಕೊಂಡಿರ್ತೀವಿ ಬೇರೆ ದೇವರುಗಳಿಗೆ, ಅದು ಮರ್ತೋಗ್ಬಿಟ್ಟಿರ್ತೀವಿ, ಮೀಸಲು ಕಟ್ಕೊಂಡು ಅದೆಲ್ಲ ಮರ್ತೋಗಿ ಕೆಲವೊಂದು ಪ್ರಾಬ್ಲಮ್ಸ್ ಆಗ್ತಾ ಇರ್ತೈತಲ್ಲ, ಅದರಿಂದ ಕೆಲವೊಂದು ತೊಂದರೆಗಳೇ ಅಂತ ಹೇಳ್ಬೋದು. ನನಗೂ ಅದೇ ಥರನೇ ಆಗಿರೋದು. ಅದಕ್ಕೋಸ್ಕರ ನಾನು ಕೇಳಲಿಕ್ಕೆ ಅಂತ ಹೋಗಿದ್ದಕ್ಕೆ ನನಗೆ ಇಲ್ಲಿ ಗಂಗಮ್ಮಂದು ದೇವ್ರದ್ದು ಹರಕೆ ಇದೆ ಅಂತಂದ್ಬಿಟ್ಟು ಹೇಳಿದ್ರು. ಅದು ನಿಜನೇ, ಅದು ಇರೋದಂತೂ ನಿಜನೇ, ಆ ಥರನೇ ಹೇಳಿದ್ರು. ಸರಿ, ಅದು ನಿಜ ಅಂದ್ಕೊಂಡು ನಾನು ಹೊರ್ಟು ಬಂದೆ. ಅದಾದಮೇಲೆ ಏನಿದು ಸೀಮೆಗಳೆಲ್ಲ ಹೋಗ್ತಾಯಿದ್ದೆ, ಸೀಮೆ ಹಿಡಿಯೋದು ಮತ್ತು ಕಂಬಳಿ ಹುಳ ಎಲ್ಲ ಇಲ್ಲಿ ಸೆಂಟ್ರಲ್ ದೇವಸ್ಥಾನ ಇದೆ, ಆ ಕಡೆ ಈ ಕಡೆ ಸುತ್ತೂ ಏನೋ ತೋಟಗಳು ಹೊಲಗಳಿರೋದ್ರಿಂದ ಕಂಬಳಿ ಹುಳ ಎಲ್ಲ ಬರ್ತಾಯಿದ್ರೆ ಇವಳು ತಳ್ಳೋದು, ಆ ಸೀಮೆ ಹಿಡಿಯೋದು, ಆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ಲು ಇವಳು ಅಮ್ಮು. ಅದಾದಮೇಲೆ ಅದೆಲ್ಲ ಮುಗಿಸ್ಕೊಂಡು ಅಲ್ಲಿ ದೇವಸ್ಥಾನ ಹತ್ರ ಹೋಗಿ ಎಲ್ಲ ಕೇಳಿಕೊಂಡು ಅಲ್ಲಿ ಮುಗಿಸ್ಕೊಂಡಿದ್ದಾದಮೇಲೆ ನಾವು ಹೊರಟ್ವಿ, ರಿಟರ್ನ್ ಆದ್ವಿ. ಸಂಜೆ ಮಧ್ಯಾಹ್ನ ಆಗಿಬಿಟ್ಟಿತ್ತು, ಮಳೆ ಬರೋ ಹಾಗಿತ್ತು. ಅಂದರೆ ಮೋಡ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ನಿಜವಾಗ್ಲೂ ಕಣ್ತುಂಬಷ್ಟು ಆನಂದ ಆಗ್ಬಿಡುತ್ತು. ಎಷ್ಟೇ ಫೀಲಿಂಗ್ಸ್ ಇರಲಿ, ಈ ಥರ ಏನಾದರೂ ಒಂಥರ ಹೊಸದು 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 ಏನಾದರೂ ನೋಡ್ತಾಯಿದ್ರೆ ಒಂಥರ ಎಲ್ಲ ಮರ್ತೋಗ್ತೀವಿ ಅಂತಲೇ ಹೇಳ್ಬೋದು. ಒಂಥರ ಖುಷಿ ಆಯಿತು. ಇದು ಮೋಡಗಳು ನೋಡೋದಕ್ಕೇ ಒಂಥರ ಎಷ್ಟೊಂದು ಖುಷಿ ಆಯಿತು ಅಂದರೆ ನನಗೆ ನಿಜವಾಗ್ಲೂ ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ನೀವು ನನ್ನ ಜೊತೆನೇ ನೋಡಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನು ತೊಗೊಂಡಿದ್ದೀನಿ. ಒಂಥರ ಮುಂದೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಅಂದರೆ ರಿಯಲಾಗಿ ನೋಡ್ತಿದ್ರೆ ಎಷ್ಟು ಸಖತ್ತಾಗಿತ್ತು ಅಂದರೆ ನಿಜವಾಗ್ಲೂ ಎಷ್ಟು ಏನೋ ನಾವೇ ಹಿಡ್ಕೊಳ್ಳೋ ಟಚ್ ಮಾಡೋ ಥರ ಸಿಗುತ್ತೇನೋ ಅನ್ನೋ ಥರ ಕಾಣಿಸ್ತಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಿಲ್ಲ, ಸಖತ್ತಾಗಿತ್ತು, ನಿಜವಾಗ್ಲೂ ಸೂಪರಾಗಿತ್ತು, ಇಷ್ಟ ಆಯಿತು. ಅದಕ್ಕೋಸ್ಕರ ನನ್ನ ಜೊತೆ ನೀವು ನೋಡಲಿ, ನೀವು ನೋಡೋ ಥರ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ತೊಗೊಂಡೆ. ಸೊ ಇದನ್ನೊಂದು ಮ್ಯೂಸಿಕ್ ಜೊತೆ ಹಾಕ್ತೀನಿ, ಸೊ ಎಂಜಾಯ್ ಮಾಡ್ಬೋದು ನೀವು ಸಹ. ಸೊ ಅಲ್ಲಾದಮೇಲೆ ದೇವಸ್ಥಾನದಿಂದ ಸ್ಟ್ರೈಟ್ ನಾನು ಮನೆಗೇ ಬಂದೆ, ಅಪ್ಪ ಮನೆಗೆ. ಅಂದರೆ ಹಸ್ಬೆಂಡ್ ಬಂದಿರಲಿಲ್ವಲ್ಲ, ಅಪ್ಪನೇ ಕರ್ಕೊಂಬಂದಿದ್ರು. ಅದಾದಮೇಲೆ ಇಲ್ಲಿ ಸ್ಕೂಲ್ ಇನಾಗ್ರೇಷನ್ ಇತ್ತು. ಇನಾಗ್ರೇಷನ್ ಹತ್ರ ಪೆಂಡೋಲೆಲ್ಲ ಹಾಕಿ ಅದೇ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಅದಾದಮೇಲೆ ಮೊಳಕೆ ಕಟ್ಟಲಿಕ್ಕೆ ಅಂತ ನಾನು ಮೊನ್ನೆ ನೆನೆಸಿ ಹಾಕಿದ್ನೆಲ್ಲ, ಎಷ್ಟೆಷ್ಟು ಉದ್ದ ಬಂದಿದೆ ನೋಡಿ. ನೋಡೋದಕ್ಕೇ ಒಂಥರ ಚೆನ್ನಾಗಿ ಅನಿಸ್ತಿತ್ತು. ಚೆನ್ನಾಗಿ ಉದ್ದ ಬಂದಿದೆ. ತೊಗೊಂಡು ಪ್ರಾಡಕ್ಟ್ ಪರವಾಗಿಲ್ಲ, ನನಗೆ ಯೂಸ್ ಆಗ್ತಾಯಿದೆ. ಸೊ ಇದಾಗಿತ್ತು ಗೈಸ ನನ್ನ ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. ಸಾರಿ, ಇವತ್ತಿನ ವ್ಲಾಗಲ್ಲ, 2-3 ಡೇಸಿನ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಇಷ್ಟ ಆಯಿತೋ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡ್ಕೊಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you for the watching.